ಯಾದಗಿರಿ ಜಿಲ್ಲೆ ಶಾಪೂರ್ ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿ ಸೋಲಿಸಿ ದೇಶ ಉಳಿಸಿ ಅಂತ ಕರೆ ಕೊಡೋದ್ರ ಮುಖಾಂತರ ಮುಂದಿನ ತಿಂಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ತಕ್ಕ ಪಾಠ ಕಲಿಸಬೇಕು. ಹತ್ತು ವರ್ಷಗಳ ಕಾಲ ಬಿಜೆಪಿ ಸುಳ್ಳಿನ ಆಶ್ವಾಸನೆ ಕೊಡ್ತಾ ಜನರಿಗೆ, ರೈತರಿಗೆ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದೆ. ರೈತರಿಗೆ ಯಾವುದೇ ಪ್ರಯೋಜನವಾಗುವ ಕೆಲಸ ಮಾಡದೆ ರೈತರಿಗೆ ಅನ್ಯಾಯವಾದಾಗ ಪ್ರತಿಭಟಿಸುವ ಹೋರಾಟಗಾರರನ್ನ ಜೈಲಿಗೆ ಕಳಿಸ್ತಾ ದೆಹಲಿಯಲ್ಲಿ ಸುಮಾರು ಹದಿನಾಲ್ಕು ತಿಂಗಳು ಇಪ್ಪತ್ಮೂರು ದಿನಗಳ ಕಾಲ ಹೋರಾಟ ಮಾಡಿದ್ದು, ಅದರಲ್ಲಿ ಏಳ್ನೂರ ಐವತ್ತೈದು ರೈತರು ಅಮರ ತ್ಯಾಗ ಮಾಡಿದ್ರು. ಕೃಷಿ ಕಾಯ್ದೆ ಜಾರಿಗೆ ತಂದ್ರು, ರೈತರನ್ನ ದಿವಾಳಿಗೆ ತಂದ್ರು, ರೈತರಿಗೆ ಹತ್ತಿಕ್ಕುವ ಕೆಲಸ ಬಿಜೆಪಿ ಮಾಡಿದೆ. ದೇಶದಾದ್ಯಂತ ಬಿಜೆಪಿ ಸೋಲಿಸಿ ಅನ್ನೋದ್ರ ಮುಖಾಂತರ ವಿಸ್ತಾರವಾಗಿ ಅಮೀನ್ ಪಾಷಾ ದದ್ದಲ್ ಬಿಜೆಪಿಯ ವಿರುದ್ಧ ಗುಡುಗಿದ್ರು. ಕಾರ್ಯಕ್ರಮದಲ್ಲಿ ಸೋಮಣ್ಣಗೌಡ ಬಳಬಟ್ಟಿ, ಭೀಮನಗೌಡ ಕಟ್ಟಿಮನಿ, ಸುಭಾಷ್ ಹೊಸಪೇಟೆ, ಸೋಪಣ್ಣ ಸಗರ್, ಶಿವಕುಮಾರ್ ವಾಸ್ಟರ್, ಯಲ್ಲಪ್ಪ ನಾಯ್ಕೋಡಿ ಇನ್ನು ಹಲವರು ಉಪಸ್ಥಿತರಿದ್ದರು. Mallikarjuna Malikeri, N K S T V four, Shahapur.
ಇವತ್ತಿನ ದಿನ ನಾಳೆ ಮುಂದಿನ ಏಳನೇ ಮುಂದಿನ ತಿಂಗಳ ಏಳನೇ ತಾರೀಕಿಗೆ ಲೋಕಸಭೆ ಚುನಾವಣೆ ಬರ್ತಾ ಬಂದಿರೋದ್ರಿಂದ, ನಾವು ಮತದಾನ ಮಾಡ್ತಾ ಇರೋದ್ರಿಂದ ಮತದಾನ ಮಾಡಿರೋದ್ರ ಮಾಡ್ತಾ ಇರೋದ್ರಿಂದ ತಕ್ಷಣವಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಅದೇ ರೀತಿ ಭಾರತ್ ಕಿಸಾನ್ ಯೂನಿಯನ್ ಆಗಿರ್ಬೋದು, ಇನ್ನೂ ಅನೇಕ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಒಗ್ಗಟ್ಟನ್ನಾಗಿ ಇವತ್ತು ಈ ದೇಶದಲ್ಲಿ ಬಿಜೆಪಿ ಸೋಲಿಸಿ ಈ ದೇಶ ಉಳಿಸಿ ಅಂತ ಆಂದೋಲನ ಪ್ರಾರಂಭ ಮಾಡಿದೆ. ಬಿಜೆಪಿ ಸೋಲಿಸಿ ಈ ದೇಶ ಉಳಿಸಿ. ಯಾಕೆ ಅಂತಂದ್ರೆ ಹತ್ತು ವರ್ಷಗಳ ಸುಳ್ಳಿನ ಆಶ್ವಾಸನೆ ಕೊಟ್ಟಿರೋದೇ ಹೊರತು ಬೇರೆ ಯಾವುದೇ ಕೆಲಸ ಆಗಿಲ್ಲ, ಯಾವುದೂ ಕೆಲಸ ಮಾಡಿಲ್ಲ ಮೋದಿ ಸಾಹೇಬರು. ನಮ್ಗೆ ಕೃಷಿ ಕಾಯ್ದೆ ತಂದ್ರು, ರೈತನ ದಿವಾಳಿ ತೆಗೆದ್ರು. ಒಂದು ಹದಿನಾಲ್ಕು ತಿಂಗಳ ಇಪ್ಪತ್ತ್ ಮೂರು ದಿವಸ ಚಳವಳಿ ಮಾಡಿದ್ವಿ. ಏಳುನೂರ ಐವತ್ತ ಐದು ಜನ ನನ್ನ ರೈತರು ಕಳ್ಕೊಂಡಿದ್ವಿ. ಇದ್ರ ಬಗ್ಗೆ ಕಿಂಚಿತ್ತೂ ಮಾತಾಡಲಿಲ್ಲ ನಮ್ಮ ಮೋದಿ ಸಾಹೇಬರು, ಈ ಬಿಜೆಪಿ ಸರ್ಕಾರ. ಇವತ್ತು ಚಳವಳಿಯನ್ನು ಮಾಡೋರಿಗೆ, ಸತ್ಯ ಸತ್ಯವನ್ನು ಒತ್ತಿ ಹೇಳುವವ್ರಿಗೆ, ಸತ್ಯಾಗ್ರಹಿಗಳಿಗೆ ಭಯೋತ್ಪಾದಕರು ಎಂದು ಪಟ್ಟ ಕಟ್ಟಿದ ಭೂಪ ಇವರೆಲ್ಲ. ಆದ್ರೆ ಇವತ್ತಿಂಥದ್ದೇ ಆಗಿರ್ಬೋದು, ಮೊನ್ನೆ ಚಳವಳಿ ಆಗಿರ್ಬೋದು, ಇವತ್ತು ಕೃಷಿ ಕಾಯ್ದೆ, ಎ ಪಿ ಎಂ ಸಿ ಕಾಯ್ದೆ, ಜಾನುವಾರುಗಳ ಕಾಯ್ದೆ, ಏನ್ ಇವರು ಏನ್ ಆಶ್ವಾಸನೆ ಕೊಟ್ಟಿದ್ರಲ್ಲ ನಮ್ ಚುನಾವಣೆಗಿಂತ ಮುಂಚೆ, ಏನ್ ಒಂದಾದ್ರು ಸ್ವಾಮಿನಾಥನ್ ವರದಿ ಜಾರಿ ಮಾಡಿದ್ರ? ಇಲ್ಲ. ಸಿ ಪ್ಲಸ್ ಟೂ ಜಾರಿ ಮಾಡಿದ್ರ? ಇಲ್ಲ.
ಇವತ್ತು ನೀವು ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಂತಂದ್ರು ಕನಿಷ್ಠ ಒಂದು ಐದು ಐವ ಐವತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡಿ ಇಲ್ಲ. ಆಯ್ತು, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದನ್ನು ಬಿಡ್ಲಿ, ಆದ್ರೆ ಇದ್ದು ಉದ್ಯೋಗಗಳು ಸಹಿತ ಖಾಸಗಿಯವರಿಗೆ ಮಾರಿದ್ರಲ್ಲ, ಇದ್ರ ಬಗ್ಗೆ ನಮ್ಗೆ ಚಿಂತೆ ಆಗಕತ್ತಿದೆ. ಇವತ್ತು ವಿಮಾನ ಖಾಸೀಕರಣ ಮಾಡಿದ್ರು, ರೈಲ್ವೆ ಖಾಸೀಕರಣ ಮಾಡಿದ್ರು, ಬ್ಯಾಂಕ್ ಖಾಸೀಕರಣ ಮಾಡಿದ್ರು, ಇನ್ನು ಅನೇಕ ಯೋಜನೆಗಳು, ಸಾರ್ವತ್ರಿಕ ಯೋಜನೆಗಳು ಕಂಪ್ಲೀಟ್ ಆಗಿ ಖಾಸಗಿಯವರಿಗೆ ಮಾರಾಟ ಮಾಡಿದ್ರಲ್ಲ, ಯಾಕೆ? ಅದಕ್ಕಾಗಿ ಈ ದೇಶ ಮಾರಾಟ ಮಾಡಕ್ ಹೊಂಟಾರ ಮೋದಿ ಸಾಹೇಬರು. ದಯವಿಟ್ಟು ಮೋದಿ ಸಾಹೇಬ್ರಿಗೆ ಸೋಲಿಸಿ, ಮೋದಿ ಸಾಹೇಬ್ರಿಗೆ ಸೋಲಿಸಿ ಬೇರೆಯವರಿಗೆ ಮತ ಚಲಾಯಿಸಿ, ಬಿಜೆಪಿ ಸೋಲಿಸಿ, ಈ ದೇಶದ ಪ್ರಜಾಪ್ರಭುತ್ವ ಉಳಿಸಿ, ಈ ದೇಶದ ಸಂವಿಧಾನ ಉಳಿಸಿ. ಯಾಕೆ ಅಂತಂದ್ರೆ ಇದುವರೆಗೂ ಅತಿ ಹೆಚ್ಚು ಸುಳ್ಳು ಹೇಳಿ ಪ್ರಧಾನಮಂತ್ರಿ ಆಗ್ಯಾರ ಈ ಜಗತ್ತಿನಲ್ಲಿ ಅಂತಂದ್ರೆ ಅದು ಮೋದಿ ಸಾಹೇಬರು.
ಹೇಳ್ತೇನೆ.
ಇಲ್ಲ, ನಾವು ಯಾವ ಪಕ್ಷಕ್ಕೂ ಬೆಂಬಲದ ಬೆಂಬಲವಾಗಿ ನಾವು ಹೇಳಕ್ಕಾಗಲ್ಲ. ನಾವು ಬೆಂಬಲ ಇವ್ರಿಗೆ ಬೆಂಬಲಿಸ್ತೀವಿ ಅಂತೇಳಿ ನಾವು ಹೇಳಕ್ಕಾಗಲ್ಲ. ಮೋದಿ ಸಾಹೇಬ್ರಿಗೆ ಸೋಲ್ಸಕ್ಕೆ ಯಾವ ಪಕ್ಷಕ್ಕೆ ಶಕ್ತಿ ಇದೆ ಆ ಪಕ್ಷಕ್ಕೆ ಬೆಂಬಲಿಸಿ. ಚಿಕ್ಕಬಳ್ಳಾಪುರ ಮತ್ತು ಮೈಸೂರಿನಿಂದ ಏನು ನಮ್ಮ ಎದ್ದೇಳು ಕರ್ನಾಟಕ ಅಂತ ಏನು ಕಾರ್ಯಕ್ರಮ ನಡೆದಿದೆ, ಇವತ್ತು ಆ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ಸಹಿತ ಈ ನಾಡು, ನೆಲ, ಭೂ ಸಂಪತ್ತು, ಅರಣ್ಯ ಸಂಪತ್ತು, ಜಲ ಸಂಪತ್ತಿನ ಬಗ್ಗೆ ಸಂಪೂರ್ಣವಾಗಿ ಚಿಂತನೆ ಮಾಡಿ ನಾವು ಬದುಕಬೇಕಾದದ್ದು ಹೆಂಗ ಅನ್ನುವಂಥ ವಿಚಾರವನ್ನು ಮೊದಲು ಹೇಳಿ, ನಂತರ ಇಂಥ ರಾಜಕೀಯ ಪಕ್ಷಗಳನ್ನ ಈ ದೂರ ಸರಿಸಿ ಈ ನಾಡನ್ನು ಉಳಿಸಿ ಅನ್ನುವಂಥ ಆಂದೋಲನ ಪ್ರಾರಂಭ ಆಗಿದೆ. ಅದಕ್ಕೆ ನಾವು ಈ ಎಲ್ಲ ಆಂದೋಲನ ಒಂದೇ, ಫ್ಯಾಸಿಸ್ಟ್ ಕೊಲಾಪ್ಸ್ ಆಗ್ಬೇಕು, ಫ್ಯಾಸಿಸ್ಟ್ ಹೋಗ್ಬೇಕು, ಜಾತಿವಾದ ಹೋಗ್ಬೇಕು ಈ ದೇಶದಲ್ಲಿ. ಈ ದೇಶದಲ್ಲಿ ಸರ್ವ ನಾಗರಿಕರನ್ನು ಸರಿ ಸಮಾನವಾಗಿ, ಗೌರವವಾಗಿ, ನೆಮ್ಮದಿಯಿಂದ ಬದುಕಬೇಕಾಗಿದೆ. ಅದಕ್ಕಾಗಿ ಈ ದೇಶ ಶಾಂತಿ ಕಾಪಾಡಬೇಕಾಗಿದೆ. ಇವತ್ತು ಯುವಕರಿಗೆ ಏನೆಲ್ಲ ಫ್ಯಾಸಿಸ್ಟ್ ವಿಚಾರ ತುಂಬಿ ಅವ್ರಿಗೆ ನಿಷೇಧ ವಿಚಾರ, ಜಾತಿ ನಿಷೇಧ ಹಚ್ಚಿ ಜಗಳ ಹಚ್ಚುವಂತ ಕೆಲಸ ಮಾತ್ರ ಬಿಜೆಪಿದಾಗಿದೆ ಹೊರತು, ಆದರೆ ಅಭಿವೃದ್ಧಿಯ ಚಿಂತನೆ ಮಾಡೋದಕ್ಕೆ ಹಿನ್ನಡೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಫ್ಯಾಸಿಸ್ಟ್ ವಿಚಾರವನ್ನು ತುಂಬೋದು ಬಿಡಿ, ನಾಡನ್ನು ಕಟ್ಟೋಣ, ಎಲ್ಲರೂ ಬನ್ನಿ ಒಗ್ಗಟ್ಟಾಗೋಣ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಕರೆ ಕೊಡ್ತಾ ಇದೆ.
ತಮ್ಮ ಹೆಸರು?
ಅಮೀನ್ ಪಾಷಾ ದಿದಿಗಿ ಅಂತೇಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ, ಬೆಂಗಳೂರು.